Praise the Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಈ ದಿನವರೆಗೂ ಕರ್ತನು ನಮ್ಮನ್ನು ವಿಶೇಷವಾಗಿ ನಡೆಸಿದ್ದಾನೆ. ಆ ಕೃಪೆಗಾಗಿ ದೇವರಿಗೆ ಸ್ತೋತ್ರ. ಈ ದಿನವೂ ಕೂಡ ನಾವು ವಾಕ್ಯದೊಂದಿಗೆ ನಾವು ಪ್ರಾರಂಭ ಮಾಡಿಕೊಳ್ಳೋಣ. ಆ ಪ್ರೀತಿಯುಳ್ಳ ಕರ್ತನಲ್ಲಿ ಆ ದೇವ ಜನರೇ, ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ಹಗ್ಗಾಯನು ಬರೆದಂಥ ಪ್ರವಾದನೆ ಗ್ರಂಥ, ಇದರ ಒಂದನೇ ಅಧ್ಯಾಯದ ಆರನೇ ವಾಕ್ಯವನ್ನು ನಾವು ಧ್ಯಾನ ಮಾಡೋದಾದರೆ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ನೀವು ಬಿತ್ತಿದ ಬೀಜವು ಬಹಳ, ತಂದ ಫಲವು ಸ್ವಲ್ಪ. ನೀವು ಬಿತ್ತಿದಂಥ ಬೀಜ ಬಹಳ, ಆದರೆ ತಂದ ಫಲ, ನಿಮಗೆ ಸಿಕ್ಕಿರುವಂಥ ಫಲ ಬಹಳ ಕಡಿಮೆ. ತಿನ್ನುತ್ತೀರಿ, ತೃಪ್ತಿಯಾಗದು. ಊಟ ಮಾಡ್ತೀರಿ, ಆದ್ರೇನಾಗೋದಿಲ್ಲ, ನಿಮಗೆ ತೃಪ್ತಿ ಆಗ್ತಾ ಇಲ್ಲ. ತಿಂತೀರಿ, ನಿಮಗೆ ತೃಪ್ತಿ ಆಗದು. ಕುಡಿಯುತ್ತೀರಿ, ಆನಂದವಾಗದು. ನಾವು ನೀರು ಸೇವನೆ ಮಾಡ್ತೇವೆ, ಆದರೆ ಆನಂದ ಆಗ್ತಾ ಇಲ್ಲ. ಹೊದಿಕೆ ಹೊದೆಯುತ್ತೀರಿ, ಬೆಚ್ಚಗಾಗದು. ಅಂದರೆ ನಾವು ಮಲ್ಕೊಳ್ಳುವಾಗ ಬೆಡ್ಶೀಟ್ನ ಹೊತ್ಕೊಂಡು ಮಲ್ಕೊಳ್ತೀರಿ, ಆದರೆ ನಿಮಗೇನಾಗೋದಿಲ್ಲ, ಬೆಚ್ಚಗೆ ಆಗ್ತಾ ಇಲ್ಲ. ಸಂಬಳಗಾರನು ಸಂಬಳ ಹಾಕುವ ಚೀಲವು ತೂತಿನದು. ಹಲ್ಲೆಲೂಯಾ. ಏನು ಇದು ಈ ಮಾತು ಅಂತ ಹೇಳುವುದಾದರೆ, ನಾವು ಹಿಂದಿನ ವಾಕ್ಯಗಳನ್ನು ಧ್ಯಾನ ಮಾಡೋದಾದರೆ ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಯೆಹೋವನ ಆಲಯವನ್ನು ಕಟ್ಟದಿರುವುದು ಎಂಬುದಾಗಿ. ಯೆಹೋವನ ಆಲಯವನ್ನು ಕಟ್ಟದಿರುವುದು. ಯೆಹೋವನ ಆಲಯವನ್ನು ಕಟ್ಟದೇ ಇರುವಾಗ ನಮ್ಮ ಮನೆಯ ಒಂದು ಕೆಲಸ ಕಾರ್ಯಗಳು, ನಮ್ಮ ವೈಯಕ್ತಿಕವಾದಂಥ ಕಾರ್ಯ ಸಂಕಲ್ಪಗಳಿಗೋಸ್ಕರವಾಗಿ ನಮ್ಮನ್ನು ನಾವು ತೊಡಗಿಸಿದಾಗ ಯೆಹೋವ ದೇವರು ಹೇಳುವಂಥ ಮಾತಿದು. Praise the Lord. ದೇವರಿಗೆ ಸ್ತೋತ್ರ. ನಮ್ಮ ಒಂದು ಆಲೋಚನೆ ಅಥವಾ ನಮ್ಮ ಕಾರ್ಯಗಳು, ನಮ್ಮ ವೈಯಕ್ತಿಕವಾದಂಥ ಕಾರ್ಯಗಳಿಗೆ ನಮ್ಮನ್ನು ತೊಡಗಿಸಿಕೊಟ್ಟಾಗ ದೇವರು ನಮ್ಮ ಜೊತೆಯಲ್ಲಿ ಮಾತಾಡ್ತಾ ಇದ್ದಾರೆ. ನೀವು ನನ್ನ ಕೆಲಸಕ್ಕೆ ಕೈ ಹಾಕದೆ ನಿಮ್ಮ ಸ್ವಪ್ರಯೋಜನಕ್ಕಾಗಿ, ನಿಮ್ಮ ಸ್ವ ಲಾಭಕ್ಕಾಗಿ, ನಿಮಗೋಸ್ಕರ ನೀವೇ ಪ್ರಯಾಸ ಪಡ್ತಾ ಇರೋದ್ರಿಂದ ನೀವು ಕೈ ಹಾಕಿದ ಕೆಲಸದಲ್ಲಿ ಏನು ಕಾಣ್ತಾ ಇಲ್ಲ, ಸಫಲತೆಯನ್ನು ಕಾಣ್ತಾ ಇಲ್ಲ. ದೇವ್ರ ವಾಕ್ಯ ಹೇಳ್ತದೆ, ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯದ ಮೂವತ್ತ್ಮೂರನೇ ವಾಕ್ಯದಲ್ಲಿ ದೇವ್ರ ವಾಕ್ಯ ಬಹಳ ಚೆನ್ನಾಗಿ ಹೇಳ್ತದೆ, ಮೊದಲು ನೀವು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಿಸ್ರಿ. ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಿಸ್ರಿ, ಆಗ ಅದರ ನಿಮಿತ್ತವಾಗಿ ಎಲ್ಲವೂ ನಿಮಗೆ ದೊರೆಯುತ್ತದೆ. ನೋಡಿ, ನಮಗೆ ದೇವ್ರ ವಾಕ್ಯ ಹೇಳಿದ್ರು ಕೂಡ ನಾವೇನು ಮಾಡ್ತಾ ಇಲ್ಲ, ಅದನ್ನು ಸನ್ಮಾನಿಸ್ತಾ ಇಲ್ಲ, ದೇವ್ರ ವಾಕ್ಯವನ್ನು ಗೌರವಿಸ್ತಾ ಇಲ್ಲ. ದೇವರ ಆಲಯವನ್ನು ಕಟ್ರಿ, ನಿಮ್ಮ ಮನೆ ನಾನು ಕಟ್ತೇನೆ ದೇವರು ಹೇಳಿದ್ದಾರೆ. ಹಲ್ಲೆಲೂಯ. ಆದರೆ ಇವತ್ತು ನಾವೇನು ಮಾಡ್ತೇವೆ, ಫಸ್ಟ್ ಪ್ರಿಫರೆನ್ಸ್ ನಮ್ಮನೆ ಕಟ್ಕೊಳ್ಳೋಣ, ಫಸ್ಟ್ ಪ್ರಿಫರೆನ್ಸ್ ನಮ್ಮದನ್ನು ನೋಡ್ಕೊಳ್ಳೋಣ, ಆಮೇಲೆ ನಾವು ದೇವರಿಗೆ ಕೊಡೋಣ. ಹೀಗೆ ನಾವು ನಮ್ಮದು, ನನ್ನದು, ನನಗೆ, ನನಗಿರಲಿ, ನನ್ನ ಮಕ್ಕಳಿಗಿರಲಿ, ನನ್ನ ಹೆಂಡತಿ, ಹಾಗೆ ನಾವು ನನ್ನದು ಅಂತ ವೈಯಕ್ತಿಕವಾಗಿ ಬರುವಾಗ ದೇವ್ರು ಏನು ಮಾಡ್ತಾನಂದರೆ ನಮ್ಮ ವೈಯಕ್ತಿಕ ಕಾರ್ಯಗಳನ್ನು ಹಿಂದೆ ಇಡ್ತಾನೆ. ಬಿತ್ತುತ್ತೀರ ನೀವು ಹೊಲಕ್ಕೆ ಹೋಗಿ, ಆದ್ರೆ ಏನಾಗೋದಿಲ್ಲ, ಅದು ಸರಿಯಾದ ಫಲ ನೀವು ಕಾಣಲ್ಲ. ನೀವು ಸರಿಯಾದ ಫಲವನ್ನು ತಗೊಳಕ್ಕಾಗ್ತಾ ಇಲ್ಲ. ನೀವು ಊಟ ಮಾಡ್ತಾ ಇದ್ದೀರಾ, ಆದರೆ ನಿಮಗೆ ತೃಪ್ತಿ ಆಗ್ತಾ ಇಲ್ಲ. ಇವತ್ತು ಎಷ್ಟು ಜನ ಹೇಳ್ತಾರಲ್ವ, ಎಷ್ಟು ಚೆನ್ನಾಗಿ ಊಟ ಮಾಡಬೇಕು ಅಂತೀವಿ, ಬಿರಿಯಾನಿ ಊಟ ಮಾಡ್ಬೇಕಂತೀವಿ, ಅಥವಾ ಬೇರೆ ಬೇರೆ ನಮಗೆ ಇಷ್ಟವಾದ ಪದಾರ್ಥಗಳನ್ನು ತಿನ್ಬೇಕಂತೀವಿ, ಆದರೂ ತಿಂತೀವಿ, ಆದರೂ ತೃಪ್ತಿನೇ ಆಗೋದಿಲ್ಲ. ಎಷ್ಟು ಆಹಾರ ಸೇವನೆ ಮಾಡಿದರೂ ತೃಪ್ತಿನೇ ಆಗೋದಿಲ್ಲ, ಎಷ್ಟು ನೀರು ಕುಡಿದ್ರೂ ತೃಪ್ತಿ ಆಗೋದಿಲ್ಲ, ಏನು ಜ್ಯೂಸ್ ಕುಡಿದ್ರೂ ತೃಪ್ತಿ ಆಗೋದಿಲ್ಲ. ಈ ದಿನಗಳಲ್ಲಿ ನಾವು ಮಾತನಾಡೋದನ್ನು ಕೇಳಿಸ್ಕೊಳ್ತೇವೆ. ಹಾಲೆಲೂಯಾ. ಅನೇಕ ಸಾರಿ ನಾವು ಆ ಮಾತುಗಳನ್ನು ಕೇಳಿಸ್ಕೊಳ್ತಾನೆ ಇರ್ತೇವೆ. ಯಾಕೆಂದರೆ ನಮ್ಮ ಮನಸ್ಸಿನಲ್ಲಿ ಏನಿಲ್ಲ, ದೇವರ ಕುರಿತಾಗಿ, ದೇವರ ರಾಜ್ಯದ ಕುರಿತಾಗಿ, ದೇವಾಲಯದ ಕುರಿತಾಗಿ ಯಾವುದೇ ಥರವಾದಂಥ ಆಸೆಗಳಿಲ್ಲ, ಬಯಕೆಗಳಿಲ್ಲ. ಬರೀ ವೈಯಕ್ತಿಕವಾದಂಥ ಆಸೆ ಬಯಕೆಗಳು ತುಂಬಿಕೊಂಡಿರೋದ್ರಿಂದ ನಾವು ಏನೇ ಆಹಾರ ತಿಂದರೂ ಕೂಡ ತೃಪ್ತಿ ಆಗದೇ ಇರುವುದನ್ನು ನಾವು ನೋಡುತ್ತೇವೆ. ಹಾಗೆ ನೀವು ಕುಡಿತಾ ಇದ್ದೀರಾ, ನಿಮಗೆ ಅದರಲ್ಲೂ ಕೂಡ ಆನಂದ ಆಗದೇ ಇರುವುದನ್ನು ನೋಡುತ್ತೀರಿ. ಹಾಗೆ ಹೊತ್ತುಕೊಳ್ತೀರಿ, ನೀವು ಒಳ್ಳೊಳ್ಳೆ ಬೆಡ್ಶೀಟ್ಸ್ಗಳನ್ನು ಹೊತ್ಕೊಳ್ತೀರಾ, ನೀವು ನೀವು ಒಳ್ಳೊಳ್ಳೆ ಬಟ್ಟೆಗಳನ್ನು ಧರಿಸ್ಕೊಳ್ತೀರಾ, ಆದರೂ ನಿಮಗೇನಾಗೋದಿಲ್ಲ, ಅದು ಬೆಚ್ಚಗೆ ಅನಿಸುವುದಿಲ್ಲ. ಹಲ್ಲೆಲೂಯಾ. ಪ್ರಿಯ ದೇವ್ರ ಮಕ್ಕಳೇ, ನಾವು ಅದಕ್ಕೆ ಕಾರಣ ನಮ್ಮಲ್ಲೇ ಇದೆ. ನಾವು ಅದನ್ನು ಬಿಟ್ಟುಕೊಡ್ಬೇಕು. ನಾವು ದೇವರ ರಾಜ್ಯಕ್ಕಾಗಿ ಮೊದಲು ಪ್ರಯತ್ನ ಮಾಡಬೇಕು. ನಾವು ದೇವರ ರಾಜ್ಯವನ್ನು ಕಟ್ಟುವುದರಲ್ಲಿ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಹಾಗೆ ನಾವು ನಮ್ಮನ್ನು ದೇವರಿಗೆ ಸಮರ್ಪಣೆ ಮಾಡುವಾಗ ದೇವರು ನಮ್ಮ ಕಾರ್ಯಗಳನ್ನು ಸಫಲತೆಗೆ ನಡೆಸ್ತಾನೆ. ಹಲ್ಲೆಲೂಯಾ. ಇವತ್ತು ಅನೇಕರು ಮಾಡುವಂಥ ತಪ್ಪಾದ ಕೆಲಸ ಇದು. ಸಂಬಳಗಾರನು ಸಂಬಳವನ್ನು ಹಾಕುವಂಥ ಚೀಲ ಏನಾಗಿದೆ? ತೂತಾಗಿದೆ. ನಾವೆಷ್ಟು ಹಣನ ಸೇರಿಸ್ತಾ ಇದ್ದೀವಿ, ದುಡಿದುಕೊಂಡು ಬರ್ತೀವಿ. ಅನೇಕರು ಹೇಳ್ತಾರೆ, ನಾವು ದುಡಿದು ತರುವಂಥ ಹಣ ನಮ್ಮ ಕೈಯಲ್ಲಿ ನಿಲ್ಲೋದಿಲ್ರಿ. ನಾವು ಎಷ್ಟೊಂದು ದುಡಿತೇವೆ, ವಾರಕ್ಕೆ ಎರಡು ಸಾವಿರ ಮೂರು ಸಾವಿರವರೆಗೂ ನಾವು ದುಡಿತೇವೆ, ಆದರೆ ಆ ವಾರದ ಕೊನೆ ದಿನ ಬರುವಾಗ ಆ ಹಣವು ನನ್ನ ಕೈಯಲ್ಲೇ ಇರೋದೇ ಇಲ್ಲ. ಹೀಗೆ ಬರ್ತದೆ, ಹೀಗೆ ಹೋಗ್ತದೆ ಪಾಸ್ಟ್ರೆ, ಏನು ಮಾಡಲಿ ಅಯ್ಯವ್ರೆ, ಅನೇಕರು ಬಂದು ಹೇಳ್ತಾ ಇರ್ತಾರೆ. ಸೊ ಅವ್ರಿಗೆ ಹೇಳುವಂಥ ಮಾತೇನೆಂದರೆ, ನಿಮ್ಮ ತೂ ನಿಮ್ಮ ಒಂದು ಹಣ ಹಾಕುವಂಥ ಚೀಲ ತೂತಾಗಿದೆ. ಕಾರಣ ಏನು? ನೀನು ದೇವರಿಗಾಗಿ ಕೊಡಬೇಕಾದದ್ದನ್ನು ಕೊಡ್ತಾ ಇಲ್ವೇನೋ, ಕೊಡಬೇಕಾದಂಥ ದಶಮ ಭಾಗವನ್ನು ಕೊಡ್ತಾ ಇಲ್ವೇನೋ, ಆಲಯಕ್ಕೆ ತರಬೇಕಾದಂಥದ್ದನ್ನು ಪ್ರಥಮವಾದದ್ದನ್ನು ತರ್ತಾ ಇಲ್ವೇನೋ, ಶ್ರೇಷ್ಠವಾದದ್ದನ್ನು ದೇವರಿಗಾಗಿ ನೀನು ಸಮರ್ಪಣೆ ಮಾಡ್ತಾ ಇಲ್ವೇನೋ. ಪ್ರಿಯ ಸಹೋದರನೇ ಸಹೋದರಿಯೇ, ನಿನ್ನ ಸಂಬಳ ಚೀಲ ಗಟ್ಟಿಯಾಗಿರ್ಬೇಕಾ? ಫಸ್ಟ್ ದೇವಾಲಯದ ಕುರಿತಾಗಿ ಯೋಚನೆ ಮಾಡು, ದೇವರ ರಾಜ್ಯದ ಕುರಿತಾಗಿ ಯೋಚಿಸು. ಆಗ ನಿನ್ನ ಸಂಬಳದ ಚೀಲ ಗಟ್ಟಿಯಾಗ್ತದೆ. ಹಾಲೆಲೂಯ. ದೇವರಿಗೆ ಸ್ತೋತ್ರ. ಪ್ರಿಯರೇ, ನಾವು ಅನೇಕ ಸಾರಿ ಅಂದುಕೊಳ್ಳುವ ಹಾಗೆ ನಾವು ಮೊದಲು ದೇವರಾಜ್ಯಕ್ಕೆ ತವಕ ಪಡೋಣ.
ನಾವು ಅನೇಕ ಸಾರಿ ಅಂದ್ಕೊಳ್ತೇವೆ, ಆದರೆ ಅದನ್ನು ಮಾಡದೆ ಹೋಗ್ತೇವೆ. ಪೌಲನು ಕೂಡ ಹೇಳ್ತಾನೆ, ನಾನು ಒಳ್ಳೆಯದನ್ನು ಮಾಡಬೇಕಂತಾನೆ, ಆದರೂ ಅದನ್ನು ಮಾಡದೆ ಏನಾಗ್ತದೆ, ನಾನು ಹೋಗ್ತಾ ಇದ್ದೇನೆ, ನಾನು ಅದನ್ನು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಪಾಪದ ಸ್ವಭಾವಗಳಿಂದ ಏನಾಗಿದೆ, ನಾವು ತುಂಬಿ ಹೋ ತುಂಬಿ ಹೋಗದಿದ್ದೇವೆ. ಆ ಪಾಪದ ಸ್ವಭಾವಗಳು ನಮ್ಮಿಂದ ದೂರ ಮಾಡುವಾಗ ದೇವರ ನೀತಿಯ ರಾಜ್ಯವನ್ನು ಕಟ್ಟುವುದರಲ್ಲಿ ದೇವರು ನಮ್ಮನ್ನು ಉಪಯೋಗಿಸ್ಕೊಳ್ತಾನೆ. ಪ್ರೀತಿಯ ದೇವ್ರ ಜನರೇ, ನಾವು ನಮ್ಮನ್ನು ದೇವರಿಗೆ ಒಪ್ಪಿಸಿಕೊಡೋಣ. ಯಾಕೆಂದರೆ ನಾವು ಅನೇಕ ಸಾರಿ ಏನು ಮಾಡ್ತೇವೆ ಅಂದರೆ ದೇವಾಲಯದ ಕುರಿತಾಗಿ ನಾವು ಯೋಚನೆ ಮಾಡಲ್ಲ ಮಾಡೋದಿಲ್ಲ. ಆದ್ದರಿಂದಲೇ ನಮ್ಮ ಕೈಗಳಲ್ಲಿ ನಾವು ಫಲವನ್ನು ಕಾಣದೇ ಇದ್ದೇವೆ. ಹಾಗಾದರೆ ಇವತ್ತು ನಮ್ಮನ್ನೇ ನಾವು ದೇವರಿಗೆ ಒಪ್ಪಿಸಿಕೊಡೋಣ. ದೇವ್ರ ಮುಂದೆ ಹೇಳೋಣ, ಸ್ವಾಮಿ, ನಾನು ನಾನು ನಿನ್ನ ಆಲಯವನ್ನು ಕಟ್ಟುತ್ತೇನೆ, ನಾನು ನಿನ್ನನ್ನು ಉಪಯೋಗಿಸ್ಕೋ, ನನ್ನನ್ನು ಉಪಯೋಗಿಸಿಕೋ, ನಿನ್ನ ಸೇವೆಯಲ್ಲಿ ನನ್ನನ್ನು ಉಪಯೋಗಿಸ್ಕೋ ಎಂಬುದಾಗಿ ನಮ್ಮನ್ನು ನಾವು ಒಪ್ಪಿಸಿಕೊಡೋದಾದರೆ ನಾವು ಕೈ ಹಾಕಿದ ಕೆಲಸದಲ್ಲಿ ದೇವರು ಸಫಲತೆಯನ್ನು ಕೊಡೋನಾಗಿದ್ದಾನೆ. ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ನಿನ್ನ ವಾಕ್ಯದಲ್ಲಿ ನೋಡೋ ಪ್ರಕಾರವಾಗಿ ಕರ್ತನೆ ಬಹಳ ಬೆಲೆ ಒಂದು ಕರ್ತನೆ ಬೀಜವನ್ನು ತೆಗೆದುಕೊಂಡು ಹೋಗ್ತೀವಿ, ಆದರೆ ಫಲವನ್ನು ಕಾಣದೇ ಇದ್ದೇವೆ ಎಂಬುದಾಗಿ. ಹೌದಪ್ಪ, ಈ ವಾಕ್ಯವನ್ನು ಕೇಳಿಸಿಕೊಂಡು ಅನೇಕರಲ್ಲಿ ಈ ಒಂದು ಕರ್ತನೆ ಚಿಂತೆ ಕಾಡ್ತಿರ್ಬೋದು ಸ್ವಾಮಿ. ಆದರೆ ವಾಕ್ಯವನ್ನು ಕೇಳಿಸಿಕೊಂಡಾದ ಮೇಲೆ ಒಂದು ಭರವಸೆ, ಒಂದು ನಿರೀಕ್ಷೆ ಅವರು ಹೊಂದಿಕೊಂಡಿದ್ದಾರೆ ಎಂಬುದಾಗಿ ನಾನು ನಂಬ್ತೇನೆ ಸ್ವಾಮಿ. ಪ್ರತಿಯೊಬ್ಬರನ್ನು ಕೂಡ ನೀನು ಆಶೀರ್ವಾದ ಮಾಡು, ನಿನ್ನ ಕೃಪೆಯನ್ನು ತುಂಬಿಸು, ಫಲ ಹೆಚ್ಚಾದ ಫಲ ಕಾಣುವ ಹಾಗೆ ನೀನು ಅವರನ್ನು ಆಶೀರ್ವಾದ ಮಾಡೆಂಬುದಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ಪ್ರೀತಿಯುಳ್ಳ ದೇವ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ವಿಡಿಯೋಗಳನ್ನು ಅನೇಕರಿಗೆ ಶೇರ್ ಮಾಡಿ. Thank you.